ಹಾಯ್ ಹಲೋ, ಮತ್ತೊಮ್ಮೆ ನಿಮಗೋಸ್ಕರವಾಗಿ ಸಾಮಾನ್ಯ ಜ್ಞಾನ ಟ್ವೆಂಟಿ ಟ್ವೆಂಟಿ ಫೈವ್ನ ಪ್ರಶ್ನೋತ್ತರ ಸರಣಿ. ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರ, ಇದುವರೆಗೂ ಕೂಡ ನಮ್ಮ ಹದಿಮೂರು ಸೀರೀಸ್ಗಳನ್ನ ತುಂಬ ಅದ್ಭುತವಾಗಿ ನೋಡಿದ್ದೀರಾ. ಇದು ಹದಿನಾಲ್ಕನೇ ವಿಡಿಯೋ. ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಅತ್ಯುತ್ತಮವಾಗಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರಿಸೋ ಸಾಮರ್ಥ್ಯ ಬರೋ ರೀತಿ ಭಾಳ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇದ್ದರೆ ಪ್ರತಿ ಪ್ರಶ್ನೆನೂ ಕೂಡ ನೀವು ಅಟೆಂಡ್ ಮಾಡುವ ಸಾಮರ್ಥ್ಯದೊಂದಿಗೆ ಹೆಚ್ಚಿನ ಜ್ಞಾನ ಪಡಿತೀರಾ. ಹಾಗಂತ ಇಲ್ಲಿಯವರೆಗೆ ನಾನು ನಿಮಗೆ ಇನ್ನೂರ ಅರವತ್ತು ಪ್ರಶ್ನೆಗಳನ್ನು ಎಂಟು ನಮ್ಮ ಹದಿಮೂರು ವಿಡಿಯೋಗಳಲ್ಲಿ ಹೇಳಿಕೊಟ್ಟಿದ್ದೀನಿ. ಇವತ್ತು ಹದಿನಾಲ್ಕನೇ ವಿಡಿಯೋ. ಬನ್ನಿ ನೋಡೋಣ. ಯಾರು ಇದ್ರ ಬಗ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಇದನ್ನು ವಿಡಿಯೋನ ಲಿಂಕ್ ಶೇರ್ ಮಾಡಿ. ಸೊ ಬನ್ನಿ, ಪ್ರಶ್ನೆ ಈಗ ನೋಡಿ. ರಫೆಲ್ ನಡಾಲ್ ರಫೆಲ್ ನಡಾಲ್ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ? ಈತನೇ ರಫೆಲ್ ನಡಾಲ್. ನೋಡಿ, ಈತ ಟೆನ್ನಿಸ್ಗೆ, ಕ್ರಿಕೆಟ್, ಫುಟ್ಬಾಲ್, ಹಾಕಿ. ನಿಮಗೆ ಚಿತ್ರ ಹಾಕಿದ್ದೀನಿ, ಬಹಳ ಈಸಿಯಾಗಿ ಗೆಸ್ ಮಾಡ್ಬೋದು ನೀವು. ರಫೆಲ್ ನಡಾಲ್ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾನೆ ಅಂತಂದರೆ ಎಕ್ಸಾಕ್ಟ್ಲಿ ನಿಮ್ಮ ಆನ್ಸರ್ ಆಗಿರಬೇಕು ಟೆನ್ನಿಸ್ಗೆ. ಬಹಳ ಪ್ರತಿಭಾವಂತ ಆಟಗಾರ ರಫೆಲ್ ನಡಾಲ್. ತುಂಬ ಅದ್ಭುತವಾಗಿ ಆಟ ಆಡಬೇಕು ಅನ್ನುವಂಥ ಕನಸಿಟ್ಕೊಂಡವನು. ಇವನನ್ನ ಯಾವಾಗಲೂ ಕೂಡ ಕಿಂಗ್ ಆಫ್ ಕ್ಲೇ ಕೋರ್ಟ್ ಅಂತ ಕರೀತಾರೆ. ಕಿಂಗ್ ಆಫ್ ಕ್ಲೇ ಕೋರ್ಟ್ ಅಂತ. ಯಾವ ದೇಶದಲ್ಲಿ ಇವನು ಆಡ್ಲಿಕ್ಕೆ ಹೋದಾಗ, ಅಂದರೆ ಫ್ರಾನ್ಸ್ಗೆ ಆಡಲಿಕ್ಕೆ ಹೋದಾಗ, ಅಲ್ಲಿನ ಸೆಕ್ಯೂರಿಟಿ ಪ್ಲಸ್ ದೇಶದ ಅಧ್ಯಕ್ಷ ಇವನ ವಿರುದ್ಧ ಕೊಟ್ಟಂಥ ಸ್ಟೇಟ್ಮೆಂಟು ಇದು ಅವನನ್ನು ರೊಚ್ಚಿಗೆಬ್ಸುತ್ತೆ. ಒಬ್ಬ ಯುವಕ ಈ ರೀತಿ ಆಡಲಿಕ್ಕೆ ಬಂದಿದ್ದಾನೆ ಅಂದಾಗ ಅವನನ್ನು ಅವಹೇಳನ ಮಾಡೋದು, ಸೊ ಅವನ ವ್ಯಕ್ತಿಗತವಾಗಿ ಅವನನ್ನು ಟೀಕೆ ಮಾಡಿದ್ದೇ ಅವತ್ತಿನ ಹಠಕ್ಕೆ ಕಾರಣ. ಆ ಹಠವನ್ನೇ ಕೊನೆಯ ತನಕ ಈಡೇರಿಸಿ ಇದುವರೆಗೂ ಕೂಡ ಫ್ರೆಂಚ್ ಓಪನ್ ಆಡಬೇಕು ಅಂದರೆ ನಡಾಲ್ ನೆನಪಾಗ್ತಾರೆ. ರೊಲ್ಯಾಂಡ್ ಗ್ಯಾರೋಸ್ ಚಾಂಪಿಯನ್ಶಿಪ್ ಅಂದ್ರೇ ಈ ಒಂದು ಫ್ರೆಂಚ್ ಓಪನ್ಸ್. ಇಂಥ ಫ್ರೆಂಚ್ ಓಪನ್ನ ಆಡೋದು ಮಣ್ಣಿನ ಮೇಲೆ, ರೇವೆ ಮಣ್ಣಿನ ಮೇಲೆ. ಹಾಗಾಗಿ ಇವನನ್ನು ಕಿಂಗ್ ಆಫ್ ಕ್ಲೇ ಕೋರ್ಟ್ ಅಂತ ಕರೀತಾರೆ ರಾಫೆಲ್ ನಡಾಲ್ನ. ಸ್ಪೇನ್ ದೇಶದವನು. ಅದೇ ಫ್ರೆಂಚ್ ಓಪನ್ ಅನ್ನ ಹದಿನಾಲ್ಕು ಬಾರಿ ಗೆದ್ದಂಥವ್ರು ಯಾರಾದರೂ ಇದ್ರೆ ಅದು ಇವನೊಬ್ಬನೇ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಈತ ತನ್ನ ಹದಿನಾಲ್ಕನೇ ಬಾರಿಯ ಫ್ರೆಂಚ್ ಓಪನ್ ಅನ್ನ ಗೆಲ್ತಾನೆ. ಇದುವರೆಗೂ ಇವನು ಸಾಧನೆ ನೋಡಿದ್ರೆ ಎರಡು ಬಾರಿ ಆಸ್ಟ್ರೇಲಿಯಾ ಓಪನ್ ಅನ್ನ ಗೆದ್ದಿದ್ದಾನೆ, ವಿಂಬಲ್ಡನ್ ಅನ್ನ ಎರಡು ಬಾರಿ, ಯು ಎಸ್ ಓಪನ್ ಅನ್ನ ನಾಲ್ಕು ಬಾರಿ ಗೆದ್ದಿದ್ದಾನೆ. ಇಲ್ಲಿ ನೀವು ನೋಡ್ಬೋದು, ಆಸ್ಟ್ರೇಲಿಯನ್ ಓಪನ್ ಮತ್ತು ಯು ಎಸ್ ಓಪನ್ ಅನ್ನ ಅದನ್ನ ರೆಡಿ ಒಂದು ಸ್ಟೇಡಿಯಮ್ಮಲ್ಲಿ ಆಡಿಸ್ತಕ್ಕಂಥದ್ದು. ಬಟ್ ವಿಂಬಲ್ಡನ್ ಇದೆಯಲ್ಲ, ಗ್ರೀನ್ ಗ್ರಾಸ್ ಮೇಲೆ ಆಡಿಸ್ತಾರೆ, ಅಂದರೆ ಹುಲ್ಲಿನ ಮೇಲೆ ಆಡ್ತಕ್ಕಂಥ ಒಂದು ಪಂದ್ಯಾವಳಿ. ಆದರೆ ವಿಂಬಲ್ಡನ್ ಫ್ರೆಂಚ್ ಓಪನ್ ಇದೆಯಲ್ಲ, ಇದು ಒಂದು ಮಣ್ಣಿನ ಕೋರ್ಟ್ ಮೇಲೆ ಆಡ್ತಾನೆ. ಕ್ರಿಕೆಟ್ ಮಾಡೋದಕ್ಕೆ ಹೆಂಗೆ ಪಿಚ್ ಮಾಡ್ಕೊಂಡಿರ್ತಲ್ಲ, ಆ ಥರ ಪಿಚ್ ಮೇಲೆ ಆಡಬೇಕಾದಂಥ ಒಂದು ಪಂದ್ಯಾವಳಿ ಇದು. ಹಾಗಾಗಿ ಆರಂಭದಲ್ಲಿ ಆಸ್ಟ್ರೇಲಿಯಾ ಓಪನ್ ನಡೆಯುತ್ತೆ, ಎರಡನೇ ಬಾರಿಗೆ ಫ್ರೆಂಚ್ ಓಪನ್ ನಡೆಯುತ್ತೆ, ಮೂರನೇ ಬಾರಿಗೆ ವಿಂಬಲ್ಡನ್ ನಡೆಯುತ್ತೆ, ನಾಲ್ಕನೇ ಬಾರಿಗೆ ಯು ಎಸ್ ಓಪನ್ ನಡೆಯುತ್ತೆ. ಇಲ್ಲಿ ವಿಂಬಲ್ಡನ್ ಆಡಿ ಏನಾದರೂ ಗೆದ್ದರೆ ಅದು ತುಂಬ ಗೌರವಯುತವಾದ ಪ್ರಶಸ್ತಿ ಅನ್ನುವ ಗೌರವ ಇದೆ. ಯಾಕೆಂದರೆ ಮೊದಲಿಂದನೂ ಅಲ್ಲಿ ಆಡ್ತಾ ಇದ್ರು. ಅತ್ಯಂತ ಹೆಚ್ಚು ದುಡ್ಡಿಗಾಗಿ ಇಲ್ಲಿ ಪ್ರಶಸ್ತಿ ಗೆಲ್ಲೋದು ಅಂತಂದ್ರೆ ಅದು U S Open. U S Open ಗೆದ್ದರೆ ಹೈಯೆಸ್ಟ್ ಪ್ರೈಸ್ ಮನಿ ಇರುತ್ತೆ. ಆದರೆ ಹಠಕ್ಕಾಗಿ ಗೆದ್ದಾಡೋದು ಅಂದರೆ ರಾಫೆಲ್ ನಡಾಲ್ ಯಾವುದ್ರ ವಿರುದ್ಧ? ಫ್ರೆಂಚ್ ಓಪನ್ನ ಟೂರ್ನಮೆಂಟಲ್ಲಿ. ಎರಡು ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಕಲ್ಲಿ ಕೂಡ ಚಿನ್ನದ ಪದಕವನ್ನು ತನ್ನ ದೇಶಕ್ಕೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾರರ ರಿಯೋ ಡಿ ಜೆನೈರೋ ಒಲಿಂಪಿಕ್ಸಲ್ಲೂ ಕೂಡ ಡಬಲ್ಸಲ್ಲಿ ಆಟ ಆಡಿ ಅಲ್ಲೂ ಕೂಡ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಹಾಗಾಗಿ ರಾಫೆಲ್ ನಡಾಲ್ ಅಂತಂದರೆ ಸ್ಪೇನ್ ದೇಶ ನೆನಪಾಗತ್ತೆ. ಇತ್ತೀಚೆಗೆ ಇಂಡಿಯಾ ಪಾಕಿಸ್ತಾನ ಭಯೋತ್ಪಾದನಾ ವಿರುದ್ಧದ ಹೋರಾಟದಲ್ಲೂ ಕೂಡ ರಫೇಲ್ ಅಂದ ತಕ್ಷಣ ನಿಮಗೆ ನೆನಪಾಗತ್ತೆ ಫ್ರಾನ್ಸ್. ಬಟ್ ಇಲ್ಲಿ ರಫೇಲ್ ನಡಾಲ್ ನೆನ್ಪಿಟ್ಕೊಳ್ಳಿ, ಆತ ಸ್ಪೇನ್ ದೇಶದವನು, ಬ್ಯಾಡ್ಮಿಂಟನ್ಗಾಗಿನೇ ಹುಟ್ಟಿರ್ತಕ್ಕಂಥ ಜೀವ ಅಂತ ಅನ್ಬೋದು. ಹಾಗೆಯೇ ಈಗ number one ranking, two ranking, three ranking ನೋಡಿದರೆ ಜನ್ನಿಕ್ ಸಿನ್ನರ್ ಬರ್ತಾನೆ, ಇಟಲಿ ದೇಶದವನು, ಯಂಗೆಸ್ಟ್ ಈತ. ಈತ ಈಗ ರ್ಯಾಂಕಿಂಗಲ್ಲಿದ್ದಾನೆ. ಬಟ್ ನೀವು ನೋಡೋ ಟೈಮಿಗೆ ಈ ರ್ಯಾಂಕಿಂಗ್ ಎಲ್ಲಿ ಹೋಗಿರುತ್ತೋ ಗೊತ್ತಿಲ್ಲ, ಆದರೆ ನೀವು ನೋಡ್ಕೊಳ್ಬೇಕು. ಆದರೆ ಅಟ್ ಪ್ರೆಸೆಂಟ್ ನಾನು ಏನು ಮಾಡ್ತಾ ಇದ್ದೀನಿ ಈಗ ಟ್ವೆಂಟಿ ಟ್ವೆಂಟಿ ಫೈವ್ನ ಈ ಮೇ ತಿಂಗಳಲ್ಲಿ ಇವನು ಜನ್ನಿಕ್ ಸಿನ್ನರ್ ಈಗ ಟಾಪಲ್ಲಿದ್ದಾನೆ, ಇಟಲಿ ದೇಶದವನು. ಯು ಎಸ್ ಓಪನ್ನ ಭಾಳ ಅದ್ಭುತವಾಗಿ ಗೆದ್ದಂಥವನು. ಇನ್ನು ಕಾರ್ಲೋಸ್ ಅಲ್ಕರಾಜ್ ಸ್ಪೇನ್ನವನು, ಅಲೆಕ್ಸಾಂಡರ್ ಜವರೇವ್ ಜರ್ಮನಿ, ಟೇಲರ್ ಫ್ರಿಟ್ಸ್ ಅಮೇರಿಕಾದವರು. ಸೊ ಇವರೆಲ್ಲ ಬಹಳ ಅದ್ಭುತವಾದಂಥ ಆಟಗಾರರು ನಿಮ್ಗೆ ಇಲ್ಲಿ ಸಿಗ್ತಾರೆ. ಜನ್ನಿಕ್ ಸಿನ್ನರ್ ಇರ್ಬೋದು, ಅಲೆಕ್ಸಾಂಡರ್ ಕಾರ್ಲೋಸ್ ಸ್ಪೇನ್ ದೇಶದವನು, ಅದಾದಮೇಲೆ ಅಲೆಕ್ಸಾಂಡರ್ ಜೆರವ್ ಕೂಡ ಜರ್ಮನಿ ದೇಶದವನು, ಟೇಲರ್ ಫ್ರಿಟ್ಸ್ ಅಮೇರಿಕಾದವರು. ಇವರೆಲ್ಲ ಬಹಳ ಅದ್ಭುತವಾದಂಥ ಆಟಗಾರರು. ಟಾಪ್ ಟೆನ್ ನಿಮ್ಗಿಲ್ಲಿ ಸಿಗತ್ತೆ. ಇನ್ನು ಮಹಿಳಾ ಆಟಗಾರರಲ್ಲಿ ಸಬಲೆಂಕಾ ಬೆಲರೂಸ್ ದೇಶದವರು. ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ನ ಒಂದು ಫ್ರೆಂಚ್ ಓಪನ್ ಏನಿದೆ, ಇದನ್ನು ಈ ಯಂಗೆಸ್ಟ್ ಮಹಿಳೆ ಸಬಲೆಂಕಾ ಬೆಲರೂಸ್ ದೇಶದವರು ಇವರೇ ಗೆದ್ದದ್ದು. ಅವರೀಗ ನಂಬರ್ ಒನ್ ಪೊಸಿಷನಲ್ಲಿ ಬಂದಿದ್ದಾರೆ. ಸಿ ಗೌಫ್ ಅಮೇರಿಕಾದವರು ಇವರು ಕೂಡ, ಝಿ ಪೆಗ್ವಾಲಾ ಅಮೇರಿಕಾದವರು, ಝಿ ಫಯೋಲಿನಿ ಇಟಾಲಿ. ಇವರೇ top one two three four ರ್ಯಾಂಕಿಂಗಲ್ಲಿ ಇರ್ತಕ್ಕಂತಹ ಟೆನ್ನಿಸ್ ಪ್ಲೇಯರ್ಗಳು. ಹಾಗಾಗಿ ಲಾನ್ ಟೆನ್ನಿಸ್ ಒಂದು ಅದ್ಭುತವಾದ ಆಟ. ಸೊ ಇದನ್ನು ನಾವು ತುಂಬ ಚೆನ್ನಾಗಿ <clears throat> world ಲೆವೆಲಲ್ಲಿ ಮಾಡಬೇಕು. ಅದಕ್ಕಾಗಿ ಭಾರತೀಯ ಯುವ ಪಡೆ ಇಂಥ ಆಟದ ಕಡೆಗೂ ಕೂಡ ಹೆಚ್ಚಿನ ಗಮನ ಹರಿಸಿದ್ರೆ ಮುಂದೊಂದು ದಿನ ಭಾರತ ಇಂಥ ಅದ್ಭುತವಾದಂಥ ಸ್ಟೇಡಿಯಮನ್ನು, ಒಂದು ಅದ್ಭುತವಾದ ಪಂದ್ಯಾವಳಿಯನ್ನು ಕಣ್ಣಲ್ಲಿ ತುಂಬಿಕೊಳ್ಳೋಕೆ ಸಾಧ್ಯ ಆಗುತ್ತೆ. ಡೇವಿಸ್ ಕಪ್ ಸರಣಿಗಳಲ್ಲಿ ಭಾರತ ಅದ್ಭುತವಾಗಿ ಆಡುತ್ತೆ. ಅದು ಒಲಿಂಪಿಕ್ಸ್ಗಳಲ್ಲೂ ಕೂಡ ಅದ್ಭುತವಾಗಿ ಆಟವನ್ನು ಆಡುತ್ತೆ. ಆದರೆ ಇಂಥ ಓಪನ್ ಸೀರೀಸ್ಗಳಲ್ಲಿ ನಾವು ಸಾನಿಯಾ ಮಿರ್ಜಾ ತನಕ ಬಿಟ್ಬಿಟ್ರೆ ಮತ್ತು ನಾವು ಮಹೇಶ್ ಭೂಪತಿ ಅಂತವ್ರನ್ನ ಡಬಲ್ಸಲ್ಲಿ ಮತ್ತು ಲಿಯಾಂಡರ್ ಫೇಸ್ ಅಂತವ್ರು ಸಿಂಗಲ್ಸಲ್ಲಿ ಆಡಿರ್ತಕ್ಕಂಥದ್ದು ನೋಡಿದ್ವಿ. ಆದರೆ ದೊಡ್ಡ ಮಟ್ಟದ ನಂಬರ್ ಒನ್ ರ್ಯಾಂಕಿಂಗ್ ಬರುವಂತಹ ತಾಕತ್ತು ನಮ್ಮಲ್ಲಿ ಇಲ್ವಾ ಅಂದರೆ ಡೆಫಿನೆಟ್ಲಿ ಇದೆ. ಬಟ್ ಆ ಆಟದ ಬಗೆಗಿನ ತೀವ್ರ ಆಸಕ್ತಿ ನಮ್ಮಲ್ಲಿ ಕಡಿಮೆ ಇರೋದೇ ಇದಕ್ಕೆ ಕಾರಣ. ಸೊ ಹಾಗಾಗಿ ಇದನ್ನು ತುಂಬ ಚೆನ್ನಾಗಿ ಆಡಬೇಕು. ಹಾಗಾಗಿ ಈ ಒಬ್ಬ ವ್ಯಕ್ತಿಯನ್ನು ನೀವು ನೆನ್ಪು ಮಾಡ್ಕೋಬೇಕು. ಯಾರು? ರಾಫೆಲ್ ನಡಾಲ್ ಬಹಳ ಅದ್ಭುತವಾದಂಥ ವ್ಯಕ್ತಿ. ಕೇವಲ ನಿನ್ನ ಬಟ್ಟೆ ಕೊಳಕಾಗಿದೆ ಅನ್ನುವಂಥ ಒಂದೇ ಮಾತಿಗೆ ಇಡೀ ಫ್ರೆಂಚ್ ಸರ್ಕಾರವೇ ತಲೆ ತೆಗ್ಗುವ ರೀತಿ ಈತ ಆಡಿ ತೋರಿಸ್ದ. ಅದು ಇವನ ನಿಜವಾದ ಹೋರಾಟ. ನೆಕ್ಸ್ಟ್ ಬರೋಣ ಇನ್ನೂರ ಅರವತ್ತೆರಡನೇ ಪ್ರಶ್ನೆ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಮಹಿಳಾ ರಾಷ್ಟ್ರಪತಿ ಕೇಳಿದ್ದಾರೆ, ಇವರೇನೆ. ಇಂದಿರಾ ಗಾಂಧಿ, ಪ್ರತಿಭಾ ಪಾಟೀಲ್, ಸರೋಜಿನಿ ನಾಯ್ಡು, ರಾಜ್ಕುಮಾರಿ ಅಮೃತ್ ಕೌರ್. ಪಿಕ್ಚರ್ ನೋಡಿದ ತಕ್ಷಣ ನಿಮಗೆ ನೆನಪಾಗತ್ತೆ ಯಾರು ಅಂತೇಳಿ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಅಂತ ಅವ್ರದ್ದು ಪೂರ್ಣ ಹೆಸರು. ಮಹಾರಾಷ್ಟ್ರದಿಂದ ಕಾಂಗ್ರೆಸ್ನ ಒಂದು ಪಕ್ಷದಿಂದ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಇವರು. ಅಂಥ ಒಂದು ಅದ್ಭುತವಾದಂತಹ ಮಹಿಳೆ. ಪ್ರಥಮಗಳು ಅನ್ನುವ ಪಾಲಿಟಿಕ್ಸ್ನ ವಿಚಾರದಲ್ಲಿ ಇವ್ರದ್ದು ತುಂಬಾ ಸೌಂಡ್ ಮಾಡುತ್ತೆ. ಅದರಲ್ಲೂ ಪ್ರತಿ ವರ್ಷ ಮಾರ್ಚ್ ಎಂಟು ನೆನ್ಪಿಟ್ಕೊಳ್ಳಿ, ಇಂಟರ್ನ್ಯಾಷನಲ್ ವುಮೆನ್ಸ್ ಡೇಗಳನ್ನು ಆಚರಣೆ ಮಾಡ್ತಾರೆ ಅವರು. ಹಾಗಾಗಿ ಪ್ರತಿಭಾ ಪಾಟೀಲ್ ಭಾಳ ಅದ್ಭುತವಾದಂತಹ ಒಬ್ಬ ರಾಜಕೀಯ ಪಟು ಅಂತಲೇ ಹೇಳ್ಬೋದು. ಎರಡು ಸಾವಿರದ ಏಳರಿಂದ ಹನ್ನೆರಡರವರೆಗೆ ಭಾರತದ ಮೊಟ್ಟ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಅಧಿಕಾರ ಮಾಡಿಕೊಳ್ತಾರೆ. ರಾಜಸ್ಥಾನದ ರಾಜ್ಯಪಾಲರಾಗಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರವರೆಗೂ ಕೂಡ, ಅಂದರೆ ರಾಷ್ಟ್ರಪತಿ ಆಗೋದಕ್ಕಿಂತ ಮುಂಚೆನೂ ಕೂಡ ಇವರು ರಾಜ್ಯಪಾಲರಾಗಿ ರಾಜಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸಿದರು. ಮೂಲತಃ ಮಹಾರಾಷ್ಟ್ರದವರು. ರಾಜಸ್ಥಾನದ ರಾಜ್ಯಪಾಲರಾಗಿಯೂ ಕೂಡ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರವರೆಗೂ ಕೂಡ ಇವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಇನ್ನು ನೈನ್ಟೀನ್ ಅದಕ್ಕಿಂತ ಮುಂಚೆ ಹೋಗೋದಾದ್ರೆ ನೈನ್ಟೀನ್ ನೈಂಟಿ ಒನ್ ನೈಂಟಿ ಸಿಕ್ಸ್ಗೆ ಇವರು ಮಹಾರಾಷ್ಟ್ರ ಅಮರಾವತಿ ಕ್ಷೇತ್ರದಿಂದ ಆಯ್ಕೆಯಾಗಿ ಲೋಕಸಭಾ ಸದಸ್ಯರಾದವರು. ಅದಕ್ಕಿಂತ ಮುಂಚೆ ಇವರು ಮಹಾರಾಷ್ಟ್ರ ವಿಧಾನಸಭೆಗೂ ಕೂಡ ಆರು ಬಾರಿ ಆಯ್ಕೆಯಾಗಿರೋದು ಇವರ ಇತಿಹಾಸದಲ್ಲೂ ಕೂಡ ಇದೆ. ಮುಂದೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಏಯ್ಟಿ ಏಯ್ಟ್ವರೆಗೂ ಕೂಡ ಎರಡು ಬಾರಿ ಎರಡು ವರ್ಷಗಳವರೆಗೆ ಇವರು ರಾಜ್ಯಸಭೆಯ ಉಪಸಭಾಪತಿಯಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಹಾಗಾಗಿ ಅತ್ಯುನ್ನತ ಹುದ್ದೆಗಳಲ್ಲಿ ಅಲಂಕರಿಸಿದಂಥ ಮೊದಲ ಮಹಿಳೆ ಅಂದರೆ ಭಾರತದ ಅಂದರೆ ಸ್ವತಂತ್ರ ನಂತರ ನೀವು ನೋಡೋದಾದರೆ ರಾಜಸ್ಥಾನದ ರಾಜ್ಯಪಾಲರಾದಾಗ ಮೊಟ್ಟ ಮೊದಲ ಮಹಿಳಾ ರಾಜ್ಯಪಾಲೆ ಅನ್ನುವ ಸ್ವಾತಂತ್ರ್ಯ ನಂತರದ ಬಿರುದು ಕೂಡ ಇವರಿಗೆ ಬರುತ್ತೆ. ಸೊ ನೀವು ನೋಡ್ತಾ ಇರ್ತಕ್ಕಂಥದ್ದು ರಾಷ್ಟ್ರಪತಿ ಸ್ವಾತಂತ್ರ್ಯ ಮುನ್ನ ದಿನ ಮಾಡ್ತಾ ಇರ್ತಕ್ಕಂಥ ಭಾಷಣದ ಒಂದು ಫೋಟೋ ಇದು. ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಪ್ರತಿಭಾದೇವಿ ಸಿಂಗ್ ಪಾಟೀಲ್ ಅವರು ಇದ್ದಾರೆ. ಆದರೆ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ಒಂದು ವಿಪರ್ಯಾಸ ಅನ್ಬೇಕು. ಯಾಕೆ ಅಂತಂದರೆ ಇವರು ಅಧಿಕಾರಾವಧಿಯಲ್ಲಿದ್ದಾಗ ಒಂದು ಮೂರು ಕೇಸ್ಗಳು ಇವ್ರನ್ನ ಸ್ವಲ್ಪ ಮಟ್ಟಿಗೆ ಇವರ ಒಂದು ಸ್ಟ್ಯಾಂಡರ್ಡಿಟಿಯನ್ನು ಪ್ರಶ್ನೆ ಮಾಡೋ ಲೆವೆಲ್ಗೆ ಆಗಿತ್ತು. ಯಾಕೆಂದರೆ ಸ್ವತಃ ತನ್ನ ಸಹೋದರರ ಮಕ್ಕಳನ್ನು ಒಂದು ದೊಡ್ಡ ಹಗರಣಗಳಲ್ಲಿ ಉಳಿಸಿದ್ರು ಅನ್ನುವಂಥ ಒಂದು ಹೇಳಿಕೆ ಕೂಡ ಇವ್ರ ಮೇಲೆ ಬರ್ತಾ ಇತ್ತು. ಹಲವಾರು ಅಲಿಗೇಷನ್ಸ್ಗಳು ಕೂಡ ಆಯಿತು. ತಮ್ಮ ಒಂದು ಹಣವನ್ನು ಇವರು ಕೇಂದ್ರದ ಹಣವನ್ನು ತಮ್ಮ ಇತರ ಖಾತೆಗಳಿಗೆ ವರ್ಗಾಯಿಸಿದ್ರು ಅನ್ನೋ ಆಪಾದನೆಗಳು ಬಂತು. ಬಟ್ ಇದು ಆಪಾದನೆ ಅಷ್ಟೇ, ಮತ್ತು ಇನ್ಯಾವುದೇ ರೀತಿಯಲ್ಲೂ ಕೂಡ ಅವರು ದೇಶದ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಮಾಡಬೇಕಾದ ಅತ್ಯುತ್ತಮ ಕಾರ್ಯಗಳನ್ನು ಇವರು ಮಾಡ್ತಾನೆ ಬಂದಿದ್ದಾರೆ. ಇನ್ನು ಮಹಿಳಾ ವಿಚಾರಗಳೆಲ್ಲ ನೋಡೋದಾದರೆ ಬಹಳ ಅದ್ಭುತವಾದ ವ್ಯಕ್ತಿಗಳನ್ನು ಕೂಡ ಪರಿಚಯ ಮಾಡ್ಬೋದು ನಾನು. ನೋಡಿ, ಇಂದಿರಾ ಗಾಂಧಿಯವರು first female prime minister of India ಅವರು ಮೊದಲ ಪ್ರಧಾನಿಯಾಗಿ, ಮಹಿಳಾ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದವರು. ಬಹಳ ಅದ್ಭುತವಾದಂತಹ ಒಂದು ಹೋರಾಟ. ಇನ್ನು ನಿರ್ಮಲಾ ಸೀತಾರಾಮನ್ ಈಗಲೂ ಕೂಡ ಅಷ್ಟೇ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾದವರು. ಸೊ ಮುಂದೆ ಈಗ ಭಾರತದ ಹಣಕಾಸು ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. First time full time female finance minister of India ಅಂದರೆ ಇವರೇನೆ. ಇನ್ನು ನೀತಾ ಅಂಬಾನಿ ಬರ್ತಾರೆ. ಇವರು ಚೇರ್ಪರ್ಸನ್ ಆಫ್ ರಿಲಯನ್ಸ್ ಫೌಂಡೇಶನ್ನ ಚೇರ್ಪರ್ಸನ್ ಆಗಿ ನೀತಾ ಅಂಬಾನಿ ಅವರಿದ್ದಾರೆ. ಆಮೇಲೆ ಫಾಲ್ಗುಣಿ ನಾಯರ್ ಅವರಿದ್ದಾರೆ. ಇವರು founder of Nykaa India's beauty retail giant ಬಗ್ಗೆ. ಇನ್ನು ಪ್ರಿಯಾಂಕಾ ಚೋಪ್ರಾ ನೆನ್ಪಿಟ್ಕೊಳ್ಳಿ, ಎರಡು ಸಾವಿರನೇ ಇಸ್ವಿನಲ್ಲಿ ಮಿಸ್ ವರ್ಲ್ಡ್ ಆದಂಥವ್ರು. ಈಗಲೂ ಕೂಡ ಗ್ಲೋಬಲ್ ಯುನಿಸೆಫ್ ಅಂಬಾಸಿಡರ್ ಆಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಇರೋಮ್ ಶರ್ಮಿಳಾ ವೆರಿ ಇಂಪಾರ್ಟೆಂಟು, ಇತಿಹಾಸದಲ್ಲಿ ಇವರ ಹೆಸರು ತುಂಬ ಚೆನ್ನಾಗಿ ಬರುತ್ತೆ. Known as iron lady of Manipur ಅಂತಲೇ ಇವ್ರನ್ನ ಕರೀತಾರೆ. ಇವರು ಯಾವುದರ ವಿರುದ್ಧ ಅಂದರೆ ಆರ್ಮ್ಡ್ ಫೋರ್ಸಸ್ ಸ್ಪೆಷಲ್ ಪವರ್ಸ್ ಆ್ಯಕ್ಟ್ನ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಹಂಗರ್ ಸ್ಟ್ರೈಕ್ ಮಾಡಿದಂಥವ್ರು ಇವರು. ಹಾಗಾಗಿ the iron lady of Manipur ಅಂತ ಇರೋಮ್ ಶರ್ಮಿಳಾ ಅವ್ರನ್ನ ಕರೀತಾರೆ. ಯಾಕೆ ಅಂತಂದರೆ ಬಹಳ ಪುರಾತನ ಕಾಲದಿಂದ ಬಹಳ ವರ್ಷಗಳವರೆಗೆ ಉಪವಾಸ ಸತ್ಯಾಗ್ರಹನ ಮಾಡಿದಂಥವ್ರು ಇವರು. ಯಾಕೆಂದರೆ ಸೇನೆಗೆ ಅತಿಯಾದಂತಹ ಒಂದು ಪವರ್ನ ಕೊಟ್ಟಿದ್ದರ ವಿರುದ್ಧ ಇವರು ಮಾಡಿದರು. ಅದರಲ್ಲೂ ಕೂಡ ಶಂಕೆ ಬಂದರೆ ಇವ್ರನ್ನ ಹಿಡಿದು ಅರೆಸ್ಟ್ ಮಾಡಿ ಶೂಟೌಟ್ ಮಾಡುವಂಥ ಒಂದು ದೊಡ್ಡ ಪವರ್ಸ್ಗಳನ್ನೆಲ್ಲ ಆರ್ಮ್ಡ್ ಫೋರ್ಸಿಗೆ ಕೊಟ್ಟಿದ್ರ ವಿರುದ್ಧ ಹೋರಾಟ ಮಾಡಿದ್ದಿವರು. ನೆಕ್ಸ್ಟು ಸುಷ್ಮಾ ಸ್ವರಾಜ್ ಅವರಿದ್ದಾರೆ. So former external affairs minister ಆಗಿ ಕೆಲಸವನ್ನು ಮಾಡಿದವರು. ಇಂದ್ರಾ ನೂಯಿ ಅವರು ಬರ್ತಾರೆ. ಇವರು ಸಿ ಇ ಒ ಆಫ್ ಪೆಪ್ಸಿಕೋ ಇಂಡಿಯಾದ ಒಂದು ಸಿ ಇ ಒ ಕೆಲಸ ಮಾಡಿದವರು. ಕಿರಣ್ ಬೇಡಿ ನಿಮಗೆ ಗೊತ್ತಿದೆ, ಭಾರತದ ಮೊಟ್ಟ ಮೊದಲ I P S, ಮಹಿಳಾ I P S ಅಂತೇಳಿ. ಆಮೇಲೆ ಬರ್ಖಾನಾ ದತ್ತ ಅವರು ಬರ್ತಾರೆ. ಸೊ ಇವರು ಕೂಡ ಅಷ್ಟೇ award winning journalist, knowing the conflict reporting ಬಗ್ಗೆ ಇವರು ಮಾಡಿದಂಥದ್ದು. ಇನ್ನು ಸೈನಾ ನೆಹ್ವಾಲ್ ಗೊತ್ತಿದೆ, first Indian women to win Olympic medal in badminton. ಬ್ಯಾಡ್ಮಿಂಟನ್ನಲ್ಲಿ ಮಹಿಳಾ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ಮೊದಲು ಪ್ರಶಸ್ತಿ ಗೆದ್ದರು ಇವರು ಸೈನಾ ನೆಹ್ವಾಲ್. ಇನ್ನು ಅರುಂಧತಿ ರಾಯ್ ಅವರು ಅಷ್ಟೇ, the God of small things ಅನ್ನುವಂತಹ ಒಂದು ಪುಸ್ತಕಕ್ಕೆ ಬೂಕರ್ ಪ್ರೈಸನ್ನು ಪಡೆದಂತಹ ಮಹಿಳೆ ಇವರು ಕೂಡ. ಇನ್ನು ಬನ್ವಾರಿ ದೇವಿ ಅವರು ಬರ್ತಾರೆ. ಇವರು ಕೂಡ ಅಷ್ಟೇ catalyst of Indian sexual harassments ಲಾಗಳ ಬಗ್ಗೆ ಹೋರಾಟ ಮಾಡಿದವರು. ದ್ಯುತಿ ಚಂದ್ ಅವರು ಬರ್ತಾರೆ, first openly gay Indian ಅಥ್ಲೀಟ್ ನ್ಯಾಷನಲ್ ಸ್ಪಿರಿಟ್ ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸಿದಂಥವ್ರು ದ್ಯುತಿ ಚಂದ್ ಅವರು. ಇನ್ನು ಸುಧಾಮೂರ್ತಿಯವರು ಗೊತ್ತಿದೆ ನಿಮಗೆ, ಇನ್ಫೋಸಿಸ್ನ ಫೌಂಡರ್ಸ್ ನಾರಾಯಣ ಮೂರ್ತಿ ಅವರ ಒಬ್ಬ ಶ್ರೀಮತಿಯಾಗಿಯೂ ಕೂಡ ಭಾಳ ದೊಡ್ಡ ಮಟ್ಟದ ಕೆಲಸ ಮಾಡಿದಂಥವ್ರು. ಸರೋಜಿನಿ ನಾಯ್ಡು ಗೊತ್ತಿದೆ, first women governor of Indian state ಕೂಡ, ಭಾರತದ ಒಂದು ರಾಜ್ಯದ ಮೊದಲ ಒಂದು ಗವರ್ನರ್ ಆಗಿ ಕೆಲಸ ಮಾಡಿದಂಥವ್ರು. ಗೀತಾ ಗೋಪಿನಾಥ್ ಅವರಿದ್ದಾರೆ, first female chief economist the International Monetary Fund I M ಎಫ್ಗೆ. ಇನ್ನು ರುಪಿ ಕೌರ್ ಅವರು ಬರ್ತಾರೆ, best selling point of milk and honey ಅಂತೇಳಿ ಒಂದು ದೊಡ್ಡ ಮಟ್ಟದ ಮಾರಾಟ ವಿಚಾರದಲ್ಲಿ ಬರೆದಂಥ ಕೃತಿ ಇದು. ಆಮೇಲೆ ಸಾಗರಿಕಾ ಘೋಷ್ ಅಂತ ಬರ್ತಾರೆ, ಇವರು ಕೂಡ ಅಷ್ಟೇ ಪ್ರಾಮಿನೆಂಟ್ ಜರ್ನಲಿಸ್ಟ್ ಅಂಡ್ ಆಥರ್ ಆಗಿ ಬಂದವರು. ಸಾನಿಯಾ ಮಿರ್ಜಾ ಇಂಡಿಯಾದ first successful female tennis player ಇವರು. ಆಮೇಲೆ ಮೇರಿ ಕೋಮ್ ಅವರು ಬರ್ತಾರೆ, ಸಿಕ್ಸ್ ಟೈಮ್ ವರ್ಲ್ಡ್ ಚಾಂಪಿಯನ್ ಆದಂಥವ್ರು ಬಾಕ್ಸಿಂಗಲ್ಲಿ. ಆಮೇಲೆ ಇಂದಿರಾ ಜೈಸಿಂಗ್ ಅವರು ಬರ್ತಾರೆ, ಸೀನಿಯರ್ ಸುಪ್ರೀಂ ಕೋರ್ಟ್ ಲಾಯರ್ ಆಗಿದ್ದಂಥವ್ರು, ಅಡ್ವೊಕೇಟ್ ಆಫ್ ವುಮನ್ ವುಮೆನ್ ರೈಟ್ಸ್ಗಳ ಬಗ್ಗೆ ಹೋರಾಟ ಮಾಡಿದಂಥವ್ರು. ಇನ್ನು ತೋಂಗ್ಮಾ ರೈನಾ ಅವರು ಕೂಡ ಅಷ್ಟೇ, renowned the journalist of Arunachal Pradesh ಅವರು. ನೆಕ್ಸ್ಟು ಕಲ್ಪನಾ ಚಾವ್ಲಾ ಅವರು ಬರ್ತಾರೆ, ಸೊ ಅವರು ಕೂಡ ಅಷ್ಟೇ first Indian women in the space ಅಂತೇಳಿ. ಇನ್ನು ಲತಾ ಮಂಗೇಶ್ಕರ್ ಅವರು ಅಷ್ಟೇ ಲೆಜೆಂಡ್ರಿ ಪ್ಲೇಬ್ಯಾಕ್ ಸಿಂಗರು. ಇನ್ನು ಶಕುಂತಲಾ ದೇವಿ ಅಂದರೆ ನಿಮಗೆ ಗೊತ್ತು, ಹ್ಯೂಮನ್ ಕಂಪ್ಯೂಟರ್ಸ್ ಅಂತೇಳಿ ಹೆಸರಾದಂಥವ್ರು. ಆಮೇಲೆ ಅಂಜು ಚೌಹಾನ್ ಅವರು ಕೂಡ ಅಷ್ಟೇ, ಇವರು ಕೂಡ ಅಷ್ಟೇ ನೋನ್ ಫಾರ್ ಝೋಯಾ ಫ್ಯಾಕ್ಟ್ರಲ್ಲಿ ಬೆಸ್ಟ್ ಸೆಲ್ಲಿಂಗ್ ಆಥರ್ ಇವರು ಕೂಡ. ಇಷ್ಟು ನಿಮಗೆ ಈ ಪ್ರಶ್ನೆಯಲ್ಲಿ ಸಿಗ್ತಕ್ಕಂಥದ್ದು ಫೀಮೇಲ್ಸ್ ಬಗ್ಗೆ. ಇನ್ನು ಟೂ ಸಿಕ್ಸ್ಟಿ ತ್ರೀ ಬರೋಣ, ಇನ್ನೂರ ಅರವತ್ತ್ಮೂರನೇ ಪ್ರಶ್ನೆ ಸ್ನೇಹಿತರೆ. ಈ ಕೆಳಕಂಡವರಲ್ಲಿ ಯಾರು ಕನ್ನಡದ ಖ್ಯಾತ ಸಿನಿಮಾ ನಿರ್ದೇಶಕರು? ಸುಬ್ಬರಾವ್, ನಾಗಾಭರಣ, ರಾಜಣ್ಣ, ವೆಂಕಟಪ್ಪ. ನಾಲ್ಕು ಜನ ಅಟರ್ಮೋಸ್ಟ್ ಟಾಪ್, ಅವರವರ ವೃತ್ತಿಯಲ್ಲಿ ಟಾಪ್ ಆದಂಥವ್ರೆ. ಇದರಲ್ಲಿ ನಿಮಗೆ ಕೇಳ್ತಾ ಇದ್ದಾರೆ ಯಾರು ಕನ್ನಡದ ಖ್ಯಾತ ಸಿನಿಮಾ ನಿರ್ದೇಶಕರು ಅಂತ. ಹಂಗೆ ಕೇಳಿದಾಗ ನಿಮಗೆ ಬರಬೇಕು ನಾಗಾಭರಣ ಅವರು. ಸೊ ನಾಗಾಭರಣ ಅವರು ಕನ್ನಡದ ಖ್ಯಾತ ಸಿನಿಮಾ ನಿರ್ದೇಶಕರು. ಪಕ್ಕದಲ್ಲಿ ಪುಟ್ಟಣ್ಣ ಕಣಗಲ್ ಅವರು ಕಾಣ್ತಾರೆ, ಅವರು ಕೂಡ ಅಷ್ಟೇ. ಕನ್ನಡದಲ್ಲಿ ಖ್ಯಾತ ನಿರ್ದೇಶಕರು ನೋಡ್ಬೋದು ನೀವು, ಶಂಕರ್ ಆಗಿರ್ಬೋದು, ಕಾಶಿನಾಥ್, ಉಪೇಂದ್ರ, ಸುದೀಪ್ ಅವರು, ಮತ್ತು ಇತ್ತೀಚೆಗೆ ಕಾಂತಾರದ ಡೈರೆಕ್ಟರ್ ಕೂಡ ರವಿಚಂದ್ರನ್ ಅವರು. ಆಮೇಲೆ ಭಾಳ ಒಳ್ಳೊಳ್ಳೆ ನಿರ್ದೇಶಕರನ್ನ ನಾವು ಕಾಣ್ಬೋದು ಇತ್ತೀಚಿನ ದಿನಗಳಲ್ಲಿ. ಸೊ ಅದರಲ್ಲೂ ಕನ್ನಡದ ರಂಗಾಯಣದ ಮೂಲದಿಂದ ಬಂದ್ಬಿಟ್ಟು ಕನ್ನಡದಲ್ಲಿ ಬಹಳ ಅದ್ಭುತವಾದಂಥ ಚಿತ್ರಗಳನ್ನು ಕೊಟ್ಟವರಲ್ಲಿ ನಾಗಾಭರಣ ಅವರ ಹೆಸರು ಬರುತ್ತೆ. ಅದರಲ್ಲೂ ಒಂದು ವಿಶೇಷವಾಗಿದ್ದು ನಾಗಾಭರಣ ಅವ್ರದ್ದು ಒಂದು ಕಾದಂಬರಿ ಬೇಸ್ಡಲ್ಲಿ ಬರ್ತಕ್ಕಂಥ ಸ್ಟೋರಿಗಳನ್ನು ಭಾಳ ಅದ್ಭುತವಾಗಿ ಅದನ್ನು ಪ್ರದರ್ಶನ ಮಾಡುವಂಥ ಕಲೆ ಅವರಿಗೆ ತುಂಬ ಚೆನ್ನಾಗಿತ್ತು. ಯಾಕಂದರೆ ರಂಗಾಯಣದ ಬೇಸ್ಮೆಂಟ್ ಇದ್ದಿದ್ದರಿಂದ ಅವರು ಅದನ್ನು ಮಾಡಿದ್ರು. ಹಾಗಾಗಿ ನಾಗಾಭರಣ ಅವರು ಚಿತ್ರರಂಗದ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ನಟ, ರಂಗಕರ್ಮಿಯಾಗಿ ಮಾಡಿದ್ದಾರೆ. ಅವರು ನಿರ್ದೇಶಿಸಿದ್ದು ಮೂವತ್ತಾರು ಕನ್ನಡ ಚಲನಚಿತ್ರಗಳು. ಹತ್ತು ಚಿತ್ರಗಳಲ್ಲಿ ಅವರಿಗೆ ಮೂವತ್ತಾರಲ್ಲಿ ಹತ್ತು ಚಿತ್ರಗಳಿಗೆ ರಾಷ್ಟ್ರೀಯ ಪ್ರಶಸ್ತಿ, ಇಪ್ಪತ್ತ್ಮೂರು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಕೂಡ ಅವರಿಗೆ ಬಂತು. ಹಾಗೆ ಎಂಟು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಭಾರತೀಯ ಪನೋರಮಕ್ಕೆ ಇವ್ರ ಚಿತ್ರಗಳ ಆಯ್ಕೆಯಾಗಿತ್ತು. ಒಟ್ಟು ಮೂವತ್ತಾರು ನಾಟಕಗಳನ್ನು ಅವರು ನಿರ್ದೇಶನ ಮಾಡಿದ್ದಾರೆ. ಕಿರುತೆರೆಯಲ್ಲಿ ನಾವು ಹೇಳಬೇಕು ಅಂದರೆ ಮೊಟ್ಟ ಮೊದಲ ಬಾರಿಗೆ ದೂರದರ್ಶನಕ್ಕೆ ಮೊಟ್ಟ ಮೊದಲ ಕನ್ನಡ ಧಾರಾವಾಹಿಯನ್ನು ನಿರ್ಮಿಸಿ ಕೊಟ್ಟಂಥವರೇ ನಾಗಾಭರಣ ಅವರು. ಇನ್ನು ಮೈಸೂರಿನ ರಂಗಾಯಣ ಇರ್ಬೋದು, ಆದರೆ ಇತ್ತೀಚೆಗೆ ತುಂಬ ಸ್ಟ್ರಾಂಗ್ ಆಗಿ ಬೆಂಗಳೂರಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ರಂಗ ತಂಡ ಅದು ಬೆನಕ. ಹಾಗಾಗಿ ಬೆಂಗಳೂರಿನ ಬೆನಕ ನಾಟಕ ತಂಡದ ಹಿಂದಿನ ಶಕ್ತಿ ಇವರೇನೆ. ಆಮೇಲೆ ಇತರ ರೆಪಾರ್ಟರಿಗಳಿಗೆ ವ್ಯವಸ್ಥಾಪಕರಾಗಿ ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ಪ್ರಸ್ತುತ ಆವಾಗ ಇವರು ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದಂಥ ಕೀರ್ತಿ ಇವರಿಗೆ ಬರುತ್ತೆ. ನೆನ್ಪಿಟ್ಕೊಳ್ಳಿ, ಬೆಂಗಳೂರಿನ ಬೆನಕ ನಾಟಕ ತಂಡ, ಮೈಸೂರಿನ ರಂಗಾಯಣಕ್ಕೆ ಇವರು ಬಹಳ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದ್ದಾರೆ. Two hundred and sixty four ಇನ್ನೂರ ಅರವತ್ನಾಲ್ಕನೇ ಪ್ರಶ್ನೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಭಾರತ ರತ್ನ, ಭಾರತದಲ್ಲೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ. ಆ ಪ್ರಶಸ್ತಿ ಪಡೆದಂಥ ಮೊದಲ ವ್ಯಕ್ತಿ ಯಾರು ಅಂತ ರಾಜೇಂದ್ರ ಪ್ರಸಾದ್, ಜಾಕೀರ್ ಹುಸೇನ್, ಸಿ ರಾಜಗೋಪಾಲ್ಚಾರಿ, ಇಂದಿರಾ ಗಾಂಧಿ ಅಂತ ಬಂದರೆ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಅದ್ಭುತವಾದಂಥ ಹೆಸರುಗಳನ್ನು ಮಾಡಿದಂಥವರು, ಅವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಅಂತ ಬಂದ್ರೆ ಅದು ಸಿ ರಾಜಗೋಪಾಲ್ಚಾರಿ ಅವರಿಗೆ. ನೆನ್ಪಿಟ್ಕೊಳ್ಳಿ, ಭಾರತ ರತ್ನದ ಬಗ್ಗೆ ಕೆಲವು ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ಗಳನ್ನ ನಿಮ್ಮ ಮುಂದೆ ಹಂಚ್ಕತ್ತೀನಿ. ನೋಡಿ, ಭಾರತ ರತ್ನ ಪ್ರಶಸ್ತಿ ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಆರಂಭಗೊಂಡಾಗ ಇದನ್ನ ಭಾರತದ ಮೊದಲ ಅತ್ಯುನ್ನತ ನಾಗರಿಕ ಅವಾರ್ಡ್ ಪ್ರಶಸ್ತಿ ಅಂತ, ಸಿವಿಲಿಯನ್ ಅವಾರ್ಡ್ ಅಂತ ಕೂಡ ಕರೆದ್ರು. ಈವರೆಗೆ ಒಟ್ಟು ನಲವತ್ತೆಂಟು ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಒಟ್ಟು ಇದುವರೆಗೆ ಒಟ್ಟು ಹದಿನಾಲ್ಕು ವ್ಯಕ್ತಿಗಳಿಗೆ, ನೆನ್ಪಿಟ್ಕೊಳ್ಳಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್, ಒಟ್ಟು ಹದಿನಾಲ್ಕು ವ್ಯಕ್ತಿಗಳಿಗೆ ಮರಣಾನಂತರ ಭಾರತ ರತ್ನವನ್ನ ಕೊಡಲಾಗಿದೆ. ಅಲ್ಲಿವರೆಗೂ ಮರಣಾನಂತರ ಕೊಡಬಾರ್ದು ಅಂತಿತ್ತು, ಆ ನಂತರ ಇದನ್ನು ಕೊಡೋದಕ್ಕೆ ಶುರು ಮಾಡಿದ್ರು. ನೆಕ್ಸ್ಟ್ ಬರ್ತೀವಿ, ಭಾರತೀಯ ನಾಗರಿಕರಲ್ಲದವರಿಗೂ ಕೂಡ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇಬ್ಬರಿಗೆ ಕೊಟ್ಟಿದ್ದಾರೆ. ಒಂದು ಆಫ್ರಿಕಾದ ನೆಲ್ಸನ್ ಮಂಡೇಲಾ, ದಕ್ಷಿಣ ಆಫ್ರಿಕಾದ ಗಾಂಧಿ ಅಂತ ಕರಿತೀವಿ. ಇನ್ನು ಖಾನ್ ಅಬ್ದುಲ್ ಗಫರ್ ಖಾನ್, ಗಡಿನಾಡ ಗಾಂಧಿ ಅಂತ ಕರಿತೀವಿ. ಇವರಿಬ್ಬರಿಗೂ ಕೂಡ ನಮ್ಮಲ್ಲಿ ಕೊಟ್ಟಿದ್ದು. ಫಸ್ಟು ಅಬ್ದುಲ್ ಖಾನ್ ಅಬ್ದುಲ್ ಗಫಾರ್ ಖಾನ್ ಕೊಟ್ಟರು, ಆಮೇಲೆ ನೆಲ್ಸನ್ ಮಂಡೇಲಾ ಅವರಿಗೆ ಕೊಟ್ಟರು. ಇನ್ನು ಭಾರತ ರತ್ನದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಫಸ್ಟ್ ಟೈಮ್ ಮೂರು ಜನರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಯಿತು. ಅದರಲ್ಲೂ ಕೂಡ ವೈಕೋಮ್ ಸತ್ಯಾಗ್ರಹದ ಮೈಸೂರಿನಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಿದಂಥ ಭಾಳ ದೊಡ್ಡ ಹೋರಾಟಗಾರರು ಅದು ಸಿ ರಾಜಗೋಪಾಲ್ಚಾರಿ ಅವರಿಗೆ ಕೊಡಲಾಯಿತು. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಮತ್ತು ಚಂದ್ರಶೇಖರ್ ವೆಂಕಟರಾಮನ್, ಪೂರ್ತಿ ಹೆಸರಿಗಿಂತ ಸಿ ವಿ ರಾಮನ್ ಅವರಿಗೂ ಕೂಡ ಕೊಟ್ಟಿದ್ರು.
ಸ್ಕ್ಯಾಟರಿಂಗ್ ಆಫ್ ಲೈಟ್ನ ದೊಡ್ಡ ಅದ್ಭುತವಾದಂಥ ವಿಚಾರಗಳನ್ನು ಮಂಡಿಸಿ ನೊಬೆಲ್ ಅವಾರ್ಡ್ ತನಕ ಇವರು ನಾಮಿನೇಟ್ ಆದವರು. ಹಾಗಾಗಿ ಇವರಿಗೆ ಭಾರತದ ಅತ್ಯುನ್ನತ ಜ್ಞಾನಪೀಠ ಅವಾರ್ಡ್ ಕೂಡ ಸಿಗುತ್ತೆ. ಹಾಗಾಗಿ ಈ ಮೂರು ಜನರಿಗೆ, ಆಮೇಲೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಗೈನ್ ನೆಕ್ಸ್ಟ್ ಇಯರ್ ಮೂರು ಜನರಿಗೆ ಕೊಡ್ತಾರೆ. ಆಗ ಭಗವಾನ್ ದಾಸ್ ಅವರಿಗೆ, ವಿಶ್ವೇಶ್ವರಯ್ಯ, ಜವಾಹರ್ಲಾಲ್ ನೆಹರು ಅವ್ರಿಗೂ ಕೂಡ ಕೊಡಲಾಗಿತ್ತು. ಇನ್ನು ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮೊಟ್ಟ ಮೊದಲ ಕನ್ನಡಿಗ ಅಂದರೆ ಅದು ಸರ್ ಎಂ ವಿಶ್ವೇಶ್ವರಯ್ಯನವರು ಕೂಡ ನಮಗಿಲ್ಲಿ ಸಿಗ್ತಾರೆ. ಮೊದಲ ಬಾರಿಗೆ ಮರಣೋತ್ತರ ಪ್ರಶಸ್ತಿಯನ್ನು ಪಡೆದಿದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್. ಅಲ್ಲಿವರೆಗೂ ಕೂಡ ಯಾರಿಗೂ ಮರಣೋತ್ತರ ಕೊಟ್ಟಿರಲಿಲ್ಲ. ಹಾಗಾಗಿ ಮರಣೋತ್ತರ ಪ್ರಶಸ್ತಿಯನ್ನು ಈವರೆಗೆ ಎಷ್ಟು ಬಾರಿ ಕೊಡಲಾಗಿದೆ ಅಂದರೆ ಒಟ್ಟು ಹದಿನಾಲ್ಕು ಬಾರಿ ಕೊಟ್ಟಿದ್ದಾರೆ. ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಕೊಡಲಾಯಿತು. ಯಾಕೆಂತಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಾಷ್ಕೆಂಟ್ ಅಗ್ರಿಮೆಂಟ್ಗಾಗಿ ಹೋಗಿದ್ರು. ಅಂದರೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಕದನ ವಿರಾಮ ನೀತಿಯನ್ನು ಉಲ್ಲಂಘನೆಯಾದಾಗ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಪಾಕಿಸ್ತಾನದ ಅಯೂಬ್ ಖಾನ್, ಭಾರತದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಾಷ್ಕೆಂಟ್ಗೆ ಹೋಗಿದ್ರು. ಹಾಗೆ ಹೋದಾಗ ತಾಷ್ಕೆಂಟಿಂದ ಮಾತ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ ಜೀವಂತವಾಗಿ ಬರಲಿಲ್ಲ. ಭಾರತ ಕಂಡ ಅದ್ಭುತವಾದಂಥ ಪ್ರೈಮ್ ಮಿನಿಸ್ಟರ್ಗಳ ಲಿಸ್ಟಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರು ಬರುತ್ತೆ. ಜೈ ಜವಾನ್ ಜೈ ಕಿಸಾನ್, ಈಗ ಜೈ ಅನುಸಂಧಾನ್ ಅಂತೇಳಿ ಮೋದಿ ಅವರು ಕೂಡ ಸೇರಿಸ್ತಾ ಹೋಗ್ತಾರೆ. ಹಾಗಾಗಿ ಬಹಳ ದೊಡ್ಡ ಮಟ್ಟದ ಘೋಷಣೆಗಳು ನಮ್ಮಲ್ಲಿ ಸೇರ್ತಾನೆ ಹೋಯಿತು. ಹಾಗಾಗಿ ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮೊದಲ ಬಾರಿಗೆ ಮರಣೋತ್ತರ ಪ್ರಶಸ್ತಿ ಪಡೆದವರು. ಮೊದಲ ಬಾರಿಗೆ ವಿದೇಶಿಗನೊಬ್ಬ ಪ್ರಶಸ್ತಿ ಪಡೆದಿದ್ದು ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು. ಇನ್ನು ನೈನ್ಟೀನ್ ಏಯ್ಟಿ ಏಯ್ಟು ಮೊಟ್ಟ ಮೊದಲ ಸಂಗೀತಗಾರ್ತಿ ಈ ಭಾರತ ರತ್ನ ಪಡೆದವರು ಅಂದರೆ ಎಂ ಎಸ್ ಸುಬ್ಬಲಕ್ಷ್ಮಿ ಅವರಿಗೆ ಕೊಡಲಾಯಿತು. ಇನ್ನು ಎರಡು ಸಾವಿರದ ಎಂಟರಲ್ಲಿ ಭೀಮ್ಸೇನ್ ಜೋಶಿ ಅವರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಪ್ರಶಸ್ತಿ ಪಡೆದಂಥ ಮೊಟ್ಟ ಮೊದಲ ಸ್ಪೋರ್ಟ್ಸ್ಮೆನ್ ಯಾರು ಅಂತಂದರೆ ಅದು ಸಚಿನ್ ತೆಂಡೂಲ್ಕರ್ ಅವರು. ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಇತ್ತೀಚೆಗೆ ಕೊಟ್ಟಿರೋದು ಬಿಟ್ಟರೆ ಮತ್ತೆ ಜ್ಞಾನಪೀಠ ಅವಾರ್ಡ್ ಘೋಷಣೆ ಮಾಡಿಲ್ಲ. ಲಾಸ್ಟ್ ಜ್ಞಾನಪೀಠ ಅವಾರ್ಡ್ಸ್ಗಳು ಇವರೇ ಮೂರು ಜನರಿಗೆ, ಪ್ರಣಬ್ ಮುಖರ್ಜಿ, ಭೂಪೆನ್ ಹಜಾರಿಕಾ, ನಾನಾಜಿ ದೇಶ್ಮುಖ್ ಅವ್ರಿಗೂ ಕೂಡ ಕೊಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆ ಬರೋಣ ಇನ್ನೂರ ಅರವತ್ತೈದು. ಸಂಸ್ಕಾರ ಈ ಪುಸ್ತಕವನ್ನು ಬರೆದ ಲೇಖಕರು ಯಾರು ಅಂತ. ಗಿರೀಶ್ ಕಾರ್ನಾಡ್, ವೀರಭದ್ರಪ್ಪ, you are Ananthamurthy, Channaveera Kanavi. ಹೆಸರು ಹೇಳಿದ ತಕ್ಷಣ ಗೊತ್ತಾಗುತ್ತೆ ಇಂಥವರೇ ಬರೆದಿರ್ಬೋದು ಅಂತ ನೀವು ಗೆಸ್ ಮಾಡ್ಬೋದು. ಸೊ ಎಕ್ಸಾಕ್ಟ್ಲಿ ಕರೆಕ್ಟು, ಸಂಸ್ಕಾರ ಇದನ್ನು ಬರೆದವರು ಕನ್ನಡದ ಶ್ರೇಷ್ಠ ಪ್ರಶಸ್ತಿ ವಿಜೇತರ ಲಿಸ್ಟಲ್ಲಿ ಬರ್ತಕ್ಕಂಥ ವ್ಯಕ್ತಿ ಅವರೇನೆ you are Ananthamurthy. ನಮ್ಮ ಕನ್ನಡಕ್ಕೆ ಸಿಕ್ಕಂಥ ಎಂಟು ಅಮೋಘ ರತ್ನ ಪ್ರಶಸ್ತಿಗಳಲ್ಲಿ ಇವರೂ ಕೂಡ ಒಬ್ಬರು ಅಂತ you are Ananthamurthy ಅವರು ಬರೆದದ್ದೇ ಈ ಸಂಸ್ಕಾರ ಅನ್ನುವಂಥ ಕಾದಂಬರಿ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮೊದಲ ಬಾರಿ ಈ ಸಂಸ್ಕಾರ ಪ್ರಕಟ ಆಗತ್ತೆ. ಇದು ವ್ಯಾಪಕ ಚರ್ಚೆಗೊಳಪಟ್ಟಂಥ ಕಾದಂಬರಿ. ಹಾಗಾಗಿ ಈ ಪ್ರಶ್ನೆ ನಿಮಗೆ ಕೇಳ್ತಾ ಇರ್ತಾರೆ ಅವಾಗವಾಗ. ಹಾಗಾಗಿ ಈ ಕಾದಂಬರಿ ಭಾರತದ ಹಲವು ಭಾಷೆಗಳಿಗೂ ಕೂಡ ಟ್ರಾನ್ಸ್ಲೇಟ್ ಆಗತ್ತೆ. ಇಂಗ್ಲೀಷು, ರಷ್ಯನ್ನು, ಫ್ರೆಂಚು, ಜರ್ಮನ್, ಹಂಗೇರಿ ಇಲ್ಲಿಗಳಿಗೆ. ನೆಕ್ಸ್ಟ್ you are Ananthamurthy ಅವರ ಮೊಟ್ಟ ಮೊದಲ ಕಾದಂಬರಿ ಸಂಸ್ಕಾರ ಬಹಳ ದೊಡ್ಡ ಮಟ್ಟದಲ್ಲಿ ಬಂದಿದ್ದಕ್ಕೋಸ್ಕರ ಮೊದಲ ಕಾದಂಬರಿ ಇದೇ ಇರಬೇಕು ಅಂತ ಎಲ್ಲರೂ ಭಾವಿಸಿದ್ದು ಸತ್ಯ. ಆದರೆ ಇದಕ್ಕಿಂತ ಮುಂಚೆ ಅವರು ಒಂದು ಕಾದಂಬರಿ ಬರೆದಿದ್ರು, ಅದರ ಪ್ರಕಟವಾಗಿದ್ದು ಮಾತ್ರ ಲೇಟ್ ಅಷ್ಟೇ. ಇದಕ್ಕಿಂತ ಮುಂಚೆ ಅವರು ಬರೆದಿದ್ದು ಪ್ರೀತಿ ಮೃತ್ಯು ಭಯ ಅಂತ. ಇದನ್ನು ಮೊದಲ ಬಾರಿ ಅವ್ರು ಬರೆದದ್ದು ಕಾದಂಬರಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಬರೆದಿದ್ರು. ಆದರೆ ಎರಡು ಸಾವಿರದ ಹನ್ನೆರಡು ಜೂನ್ ಹತ್ತಕ್ಕೆ ಈ ಕೃತಿ ಬಿಡುಗಡೆ ಆಗುತ್ತೆ, ಪ್ರೀತಿ ಮೃತ್ಯು ಭಯ ಅಂತ. ಹಾಗಾಗಿ ಮೊದಲ ಕೃತಿ ಪ್ರಕಟ ಆಗಿದ್ದನ್ನು ಆಧಾರವಾಗಿಟ್ಕೊಂಡು ಸಂಸ್ಕಾರವನ್ನು ನಾವು ಹೇಳ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಅವ್ರು ಬರೆದಿದ್ದು ಪ್ರೀತಿ ಮೃತ್ಯು ಭಯ ಅನ್ನುವಂಥ ಒಂದು ಕಾದಂಬರಿಯನ್ನು ಬರೀತಾರೆ. ಇನ್ನು ಡಾಕ್ಟರ್ ಉಡುಪಿ ಗೋಪಾಲಾಚಾರ್ಯ ಅನಂತಮೂರ್ತಿ ಅವ್ರದ್ದು ಪೂರ್ಣ ಹೆಸರು you are Ananthamurthy ಅಂದರೆ ಉಡುಪಿ ಗೋಪಾಲಾಚಾರ್ಯ ಅನಂತಮೂರ್ತಿ ಅಂತ. ಇವರ ಸಮಗ್ರ ಸಾಹಿತ್ಯಕ್ಕೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸಿಗತ್ತೆ. ತೊಂಬತ್ತೆಂಟರಲ್ಲಿ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರ ಅಂತ್ಯಕಾಲದಲ್ಲಿ ಕೇರಳದ ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಇವರು ಬರೆದಿರ್ತಕ್ಕಂಥ ಕಥಾ ಸಂಕಲನಗಳಿಗೆ ಬಂದರೆ ಎಂದೆಂದೂ ಮುಗಿಯದ ಕತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಪ್ರಶ್ನೆ, ಮೌನಿ, ಆಕಾಶ ಮತ್ತು ಬೆಕ್ಕು, ಕ್ಲಿಪ್ ಪಾಯಿಂಟ್, ಘಟಶ್ರಾದ್ದ, ಇದು ನಮ್ಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಘಟಶ್ರಾದ್ದ ಶ್ರಾದ್ದ. ಇನ್ನು ಸೂರ್ಯನ ಕುದುರೆ, ಪಚ್ಚೆ ರೆಸಾರ್ಟ್, ಬೇಟೆ, ಬಳೆ ಮತ್ತು ಓತಿಕೇತ, ಎರಡು ದಶಕಗಳ ದಶಕದ ಕತೆಗಳು, ಮೂರು ದಶಕದ ಕತೆಗಳು, ಇನ್ನು ಐದು ದಶಕದ ಕತೆಗಳು ಅನ್ನುವಂಥದ್ದನ್ನು ಕೂಡ ಇವರು ಬರೆದಿದ್ದಾರೆ. ಇನ್ನು ಇವರು ಬರೆದಂಥ ಕಾದಂಬರಿಗಳಿಗೆ ಬಂದರೆ ಸಂಸ್ಕಾರ ನೈನ್ಟೀನ್ ಸಿಕ್ಸ್ಟಿ ಫೈವಲ್ಲಿ ಬರುತ್ತೆ. ಭಾರತೀಪುರ ಭಾಳ ದೊಡ್ಡ ಮಟ್ಟದ ಒಂದು ಕೃತಿ ಇದು, ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಆವಸ್ಥೆ, ಭವ, ದಿವ್ಯ, ಪ್ರೀತಿ, ಮೃತ್ಯು, ಭಯ. ಇನ್ನು ನಾಟಕ ಅಂತ ಬಂದರೆ ಅವಾಹನೆ ಇವ್ರದ್ದು ನಾಟಕ. ಆತ್ಮಕತೆ ಒಂದನ್ನು ಬರೀತಾರೆ, ಸುರುಗಿ ಮತ್ತು ಮೊಳಕೆ ಅಂತ. ಅಂದರೆ ಅಮಿತನ ಆತ್ಮಚರಿತ್ರೆ ಅನ್ನೋ ಟೈಟಲಲ್ಲಿ ಕೂಡ ಭಾಳ ಅದ್ಭುತವಾಗಿ ಬರೀತಾರೆ, ಸುರಗಿ ಮೊಳಕೆ ಅಂತ. ಇವೆರಡು ಇವರ ಆತ್ಮಕಥೆಗಳು. ಇನ್ನು ಇವರು ಬರೆದಂಥ ಕಾದಂಬರಿಗಳು ಚಲನಚಿತ್ರಗಳಿದ್ದಾವೆ. ಅದರಲ್ಲಿ ಘಟಶ್ರಾದ್ದ ನಿಮ್ಗೆ ಹೇಳಿದ್ನಲ್ಲ, ಇದೇನೆ. ಸಂಸ್ಕಾರ, ಬರ, ಆವಸ್ಥೆ, ಮೌನಿ, ದೀಕ್ಷಾ ಮತ್ತು ಪ್ರಕೃತಿ ಅನ್ನುವಂತಹ ಅನೇಕ ಚಲನಚಿತ್ರ ಕೃತಿಗಳನ್ನು ಕೂಡ ಇವರು ಬರೆದರು. ಇನ್ನು ಮುಖ್ಯಾಂಶಗಳ ವಿಚಾರಕ್ಕೆ ಬಂದರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಎಂದೆಂದೂ ಮುಗಿಯದ ಕತೆ ಅಂತಕ್ಕಂಥ ಕಥಾ ಸಂಕಲನದಿಂದಲೇ ಅವರ ಮೊಟ್ಟ ಮೊದಲ ಸಾಹಿತ್ಯ ಕೃಷಿ ಆರಂಭ ಆಯಿತು ಅಂತ ಹೇಳ್ಬೋದು. ಹಾಗಾಗಿ ಇವರು ಸಾಹಿತ್ಯದಲ್ಲಿ ಕಾಣಿಸ್ಕೊಂಡಿದ್ದು ಮೊಟ್ಟ ಮೊದಲ ಬಾರಿಗೆ ಎಂದೆಂದೂ ಮುಗಿಯದ ಕತೆ ಅನ್ನೋ ವಿಚಾರದಿಂದ. ಇನ್ನು ಹಿರಿಯ ಸಮಾಜವಾದಿ ರಾಜಕಾರಣಿ ಜೆ ಎಚ್ ಪಟೇಲ್ರ ಒಂದು ಸಮೀಪವರ್ತಿಯಾಗಿದ್ದರಿಂದ ಅನಂತಮೂರ್ತಿಯವರು ಬರೆದಂಥ ಅನಂತಮೂರ್ತಿಯವರ ಜೊತೆಗೆ ಬಹಳಷ್ಟು ಒಳ್ಳೆಯ ವ್ಯಕ್ತಿಗಳ ಒಡನಾಡಿ ಬಂತು. ಅತ್ತ ಅದರಲ್ಲಿ ಶಾಂತವೇರಿ ಗೋಪಾಲಗೌಡರು, ಲೋಹಿಯಾ ಅವರ ವಾದ, ಸೊ ಇವೆಲ್ಲ ಅವರ ಪ್ರಭಾವಕ್ಕೆ ಒಳಗಾಗಿದ್ದರು. ಇವರ ಬ ಬರಹಗಳಲ್ಲಿ ಆ ಪ್ರಭಾವಗಳು ನಮಗೆ ಎದ್ದು ಕಾಣ್ತದೆ. ಎಲ್ಲ ಅಡ್ವಾನ್ಸ್ಡ್ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಎಂಜಾಯ್ ಮಾಡಿ. ಯಾವ ಪ್ರಶ್ನೆ ನಿಮಗೆ ತುಂಬ ಅತ್ಯದ್ಭುತವಾಗಿತ್ತು ಅದರ ವಿವರಣೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು.
Sadhana Academy, ಇದು ಬಲಹೀನರ ಇಂದಿನ ಬಲ Sadhana Academy Shikaripura.